ನಮಸ್ಕಾರ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ಈ ನನ್ನ ಒಂದು ವಿಡಿಯೋದಲ್ಲಿ ಹೈನುಗಾರಿಕೆ ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕೊಟ್ಟಿಗೆ. ಆ ಕೊಟ್ಟಿಗೆನ ಮಾಡಲಿಕ್ಕೆ ಎಷ್ಟೆಲ್ಲ ಮೆಟೀರಿಯಲ್ ಬೇಕು, ಎಷ್ಟೆಲ್ಲ ಖರ್ಚಾಗುತ್ತೆ, ಎಷ್ಟು ದಿನ ಟೈಮ್ ಹಿಡಿಯುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ನೋಡ್ತಾ ಇರೋರು ತಮ್ಮ ಅನುಭವದ ಪ್ರಕಾರ ಕೊಟ್ಟಿಗೆಗೆ ಇನ್ನೇನಾದರೂ ಮಾಡ್ಕೋಬೋದು ಅನ್ನೋ ಒಂದು ಐಡಿಯಾ ನಿಮ್ಮಲ್ಲಿದ್ದರೆ ನೀವು ಕೂಡ ನಿಮ್ಮ ಐಡಿಯಾನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ನಾನು ಕೂಡ ಯಾವ ರೀತಿ ಮಾಡ್ತಾ ಇದ್ದೀನಿ, ಯಾವ ರೀತಿ ಒಂದು ಯೋಜನೆನ ಹಾಕ್ಕೊಂಡು ಈ ಕೊಟ್ಟಿಗೆನ ನಿರ್ಮಿಸ್ತಾ ಇದ್ದೀನಿ ಅನ್ನೋ ಒಂದು ಕಂಪ್ಲೀಟ್ ವಿಚಾರನ ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತೀನಿ. ನಾನು ಕೂಡ MBAನ ಮುಗಿಸ್ಕೊಂಡು ಒಂದು 10ರಿಂದ 12 ವರ್ಷ ಪ್ರೈವೇಟ್ ಬ್ಯಾಂಕಿಂಗಲ್ಲಿ ವರ್ಕ್ ಮಾಡಿ ಅದು ಸಾಕು ಅಂತ ಸ್ವಂತವಾಗಿ ಏನಾದರೂ ಮಾಡಬೇಕು ಅಂದ್ಕೊಂಡಾಗ ನಮ್ಮ ಊರಲ್ಲೇ ಜಮೀನಿತ್ತು. ಸೊ ಅಲ್ಲೇ ಒಂದು ಹೈನುಗಾರಿಕೆನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ Details ಹೇಳ್ಕೊಡ್ತೀನಿ. ನಾನು ನಿಮ್ಮ ಗುರುಪ್ರಸಾದ್. ಈಗ ಮುಖ್ಯವಾಗಿ ಕೊಟ್ಟಿಗೆ ಮಾಡೋಕ್ಕಿಂತ ಮುಂಚೆ ನಮಗೆ ಅದಕ್ಕೆ ನೀರಿನ ಒಂದು ಪೂರೈಕೆ ಅನ್ನೋದು ತುಂಬಾ ಉಪಯುಕ್ತವಾದದ್ದು. ಸೊ ಇಲ್ಲಿ ನಮ್ಮ ಜಮೀನಲ್ಲಿ ಬೋರ್ ಇಲ್ದಲ್ಲೇ ಇರೋ ಕಾರಣ ನಾನಿಲ್ಲಿ ಸಂಪನ್ನ ಕಟ್ಟಿಸ್ತಾ ಇದ್ದೀನಿ. ಇದು ಹೆಚ್ಚು ಕಡಿಮೆ 4.75 ಅಡಿ ಆಳ ಬರುತ್ತೆ, ಉದ್ದ ಒಂದು 6.75 ಅಡಿ, ಅಗಳನೂ ಕೂಡ ಒಂದು 6ರಿಂದ 6.5 ಅಡಿ ಬರುತ್ತೆ. ಹೆಚ್ಚು ಕಡಿಮೆ ಇದರಲ್ಲಿ 3,000ರಿಂದ 4,000 ಲೀಟರಷ್ಟು ನೀರು ಹಿಡಿಯಬಹುದು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಗಾರೆಯವರು ಕೂಡ ಹೇಳಿರೋದು ಅಷ್ಟೇ ಹಿಡಿಬಹುದು ಅಂತ. ಸೊ ಇಲ್ಲಿ ಈ ಪ್ರಮಾಣದ ಒಂದು ಸಂಪನ್ನ ಮಾಡೋದಕ್ಕೆ ನನಗೆ ಹೆಚ್ಚು ಕಡಿಮೆ 1,000 ಕೆಂಪು ಇಟ್ಟಿಗೆ ತಗೊಂಡಿದೆ. ಹಾಗೆ 10ರಿಂದ 12 ಚೀಲ ಸಿಮೆಂಟ್ ಆಗಿದೆ. ಹಾಗೆ ಅದು JCB ಖರ್ಚು, ಕೂಲಿ ಖರ್ಚು, ಮತ್ತು ಇನ್ನು ಮೇಲ್ಗಡೆ ಸ್ಲ್ಯಾಬ್ ಹಾಕಿ ಅದಕ್ಕೆ ಬಾಗಿಲು, ಈ ರೀತಿಯಾಗಿ ಕಂಪ್ಲೀಟಾಗಿ ಒಂದು ಸಂಪನ್ನ ಮಾಡಬೇಕು ಅಂತ ಅಂದರೆ ಮಿನಿಮಮ್ ಏನಿಲ್ಲ ಅಂತಂದ್ರೂ ಒಂದು 30,000 ರೂಪಾಯಿ ಈ ಅಂದಾಜಿನಲ್ಲಿ ಸಂಪನ್ನ ಮಾಡ್ಕೋಬೇಕು ಅಂತ ಅಂದರೆ 30ರಿಂದ 35,000 ರೂಪಾಯಿ ಅಂತೂ ಬಂಡವಾಳ ಬೇಕು. ನೋಡಿ, ಬೇಸಿಕಲಿ ಸಂಪಿಗೆನೇ ಇಷ್ಟು ಬಂಡವಾಳ ಬೇಕಾಗುತ್ತೆ. ಸೊ ಇದಾದ ಮೇಲೆ ಕೊಟ್ಟಿಗೆಗೆ ಏನೆಲ್ಲ ಬೇಕು, ಯಾವ ರೀತಿಯಾದ ಒಂದು ಐಟಮ್ಗಳು ಬೇಕು, ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಇಲ್ಲಿ ಅವರವ್ರ ಜಮೀನಲ್ಲಿ ಬೋರ್ ಇದ್ದರೆ ಈ ಒಂದು ಖರ್ಚನ್ನು ಉಳಿಸ್ಕೊಬೋದು. ಈ 35,000 ರೂಪಾಯಿನ ಅಂತ ಒಂದು ಖರ್ಚೇನು ಬಂದಿದೆ, ಯಾರ ಜಮೀನಲ್ಲಿ ಬೋರ್ ಇದೆ ಆವಾಗ ಈ ಒಂದು ಸಂಪಿನ ಅವಶ್ಯಕತೆ ಇರೋದಿಲ್ಲ. ಸೊ ಅವರಿಗೆ ಇಲ್ಲಿ 30ರಿಂದ 35,000 ರೂಪಾಯಿ ಸೇವ್ ಆಗುತ್ತೆ. ಬಟ್ ಇಲ್ಲಿ ನನಗೆ ಬೋರ್ ಇಲ್ದಲ್ಲೇ ಇರೋ ಕಾರಣ ಈ ಸಂಪನ್ನ ಕಟ್ಟಿಸ್ಕೊತಾ ಇದ್ದೀನಿ. ಈಗ ಬನ್ನಿ, ಈಗ ನಾನು ಇಲ್ಲಿ ಕೊಟ್ಟಿಗೆಯನ್ನು ಕಟ್ಟೋದಕ್ಕೆ ಅಗಲ ಅಂತ 21 ಅಡಿ ತೊಗೊಂಡಿದ್ದೀನಿ. ಹಾಗೆ ಉದ್ದ ಬಂದ್ಬಿಟ್ಟು 27.25 ಅಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಇಲ್ಲಿ ನಮಗೆ ನೀರಿನ ಪ್ರದೇಶ ಅಂದರೆ ಜಲ ಉಕ್ಕೋದ್ರಿಂದ ನಾನಿಲ್ಲಿ ಒಂದು 2 ಅಡಿ ಏನು ಆಳ ತಗೊಂಡು ಅದಕ್ಕೆಲ್ಲ ಬೌಲ್ಡರ್ಸ್ ತುಂಬಿಸಿ ನಾನು ಅದಕ್ಕೆ ಒಂದು ಫೌಂಡೇಶನ್ನ ಹಾಕ್ಕೊಂಡು ಈ ರೀತಿಯಾಗಿ ಕಟ್ಟಿಸ್ಕೊಂಡಿದ್ದೀನಿ ಇಲ್ಲಿ. ಸೊ ಇಲ್ಲಿ ಮುಖ್ಯವಾಗಿ ಏನು ಅಂತಂದರೆ ವೀಕ್ಷಕರೇ, ಫೌಂಡೇಶನ್ ಹಾಕೋದು ತುಂಬಾ ಇಂಪಾರ್ಟೆಂಟು, ತುಂಬ ಗಟ್ಟಿಯಾಗಿ, ಯಾಕಂದರೆ ಇದು ನಮಗೆ ದೀರ್ಘ ಸಮಯ ಬಾಳಿಕೆ ಬರಬೇಕು ಅನ್ನೋ ಒಂದು ಕಾರಣದಿಂದ ನೀವು ಫೌಂಡೇಶನ್ ಎಷ್ಟು ಚೆನ್ನಾಗಿ ಹಾಕಿಸ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ದನದ ಕೊಟ್ಟಿಗೆ ಗಟ್ಟುಮುಟ್ಟಾಗಿರುತ್ತೆ. ನೋಡಿ, ಹೀಗೆ ನಾನು 27.25 ಅಡಿ ತೊಗೊಂಡಿದ್ದೀನಿ. ಹಾಗೆ ಈ ಉದ್ದ ಬಂದ್ಬಿಟ್ಟು 21 ಅಡಿಯಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು 4ರಿಂದ 5 ಅಡಿ ಕಾಂಪೌಂಡನ್ನ ತಗೊಂಡು ಅದ್ರ ಮೇಲ್ಗಡೆ ಕಬ್ಬಿಣನ ಹಾಕಿ ಮೇಲ್ಗಡೆ ಶೀಟ್ ಹಾಕಿ ಮತ್ತು ಮೆಶ್ ಎಲ್ಲ ಹಾಕಿ ಬಂದೋಬಸ್ತ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಬೋರ್ಡ್ರಸ್ ಕಲ್ಲಂತ ಟೋಟಲ್ 4 ಲೋಡ್ನ ತೊಗೊಂಡಿದ್ದೀನಿ. ಹಾಗೆ ಸಿಮೆಂಟ್ ಇಟ್ಟಿಗೆ 8x6 ಸೈಜ್ದು 500 ಇಟ್ಟಿಗೆ ತೊಗೊಂಡಿದ್ದೀನಿ ಈಗ. ಮತ್ತು ಎಮ್ ಸ್ಯಾಂಡು ಸಿಂಗಲ್ ವಾಶ್ ಮಾಡಿರುವಂಥದ್ದು 2 ಟ್ರ್ಯಾಕ್ಟರ್ ಲೋಡು ಆಲ್ಮೋಸ್ಟ್ 12.5 ಟನ್ ಬರುತ್ತದು. ಇಷ್ಟನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ಬೋರ್ಡ್ರಸ್ ಕಲ್ಲು ನಿಮಗೆ ಅಡಿಪಾಯಕ್ಕೂ ಕೂಡ ಹಾಕಬೇಕಾಗಿರೋದ್ರಿಂದ ಸೊ ನಾನು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹಾಗೆ ಒಂದು ಲೋಡು 40 mmದು ದಪ್ಪ ಜಲ್ಲಿ, ಒಂದು ಲೋಡ್ ಸಣ್ಣ ಜಲ್ಲಿ, ಹಾಗೆ ಸೈಜ್ ಕಲ್ಲು ಬಂದ್ಬಿಟ್ಟು ಇದು ಫೌಂಡೇಶನ್ ಹಾಕೋದಕ್ಕೆ 300 ಏನು ಸೈಜ್ ಕಲ್ಲು ತೊಗೊಂಡಿದ್ದೀನಿ. ಹಾಗೆ ಒಂದು ಡಸ್ಟ್ ಪೌಡ್ರು, ಇಲ್ಲಿ ಮರಳಿನ ನಮಗೆ ಅಷ್ಟು ಸಿಗೋದಿಲ್ಲ ಇರೋದ್ರಿಂದ ಡಸ್ಟನ್ನು ಕೂಡ ತೊಗೊಂಡಿದ್ದೀನಿ. ಡಸ್ಟನ್ನು ಒಂದು ಲೋಡು ಅಷ್ಟು ತೊಗೊಂಡಿದ್ದೀನಿ. ಸೊ ಅದನ್ನು ತಗೊಂಡು ನೋಡಿ ಇಲ್ಲಿ ಹೆಚ್ಚು ಕಡಿಮೆ ಇಷ್ಟು ನನಗೆ ಈ 21 by 27 and ಏನು 27.25 ಅಡಿಗೆ ನಾನು ಹೇಳಿದ್ನಲ್ಲ, 4ರಿಂದ 5 ಅಡಿ ಗೋಡೆ ಇಟ್ಕೊಂಡು ಮೇಲ್ಗಡೆಗೆ ಕಬ್ಬಿಣದ ರಾಡೆಲ್ಲ ಹಾಕಿಸಿ, ಆರ್ಫಾಸ್ ಶೀಟ್ ಹಾಕಿಸಿ, ಮತ್ತು ಮೆಶ್ ಎಲ್ಲ ಹಾಕಿ ಇದು ಮಾಡೋದಕ್ಕೆ ಹೆಚ್ಚು ಕಡಿಮೆ 4 ಲಕ್ಷ ಬಂಡವಾಳ ಬೇಕು ಅಂತ ಹೇಳಿದ್ದಾರೆ. ನಾನಿಲ್ಲಿ ಏನಕ್ಕಿಷ್ಟು ಬಂದೋಬಸ್ತಾಗಿ ಮಾಡ್ಕೋತಿದ್ದೀನಿ ಅಂತ ಅಂದರೆ, ಸುತ್ತಮುತ್ತ ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇರೋದು ಅದೊಂದು ರೇಷ್ಮೆ ಮನೆ. ಅದು ಬಿಟ್ಟರೆ ಇನ್ಯಾವುದು ಸುತ್ತಮುತ್ತ ಇಲ್ಲಿ ನಮಗೆ ಮನೆ ಇಲ್ಲ. ನಮಗಿಲ್ಲಿ ಒಂದು ಸ್ವಲ್ಪ ಚಿರತೆ ಹಾವಳಿ ಇರೋದ್ರಿಂದ ನಾನು ಆದಷ್ಟು ಬಂದೋಬಸ್ತಾಗಿ ಮಾಡ್ಕೋಬೇಕು ಅಂದ್ಕೊತಾ ಇದ್ದೀನಿ. ಓಪನ್ ಫೀಲ್ಡಲ್ಲಿ ಮಾಡೋರಿಗೆ ಇಷ್ಟು ಖರ್ಚು ಬರೋದಿಲ್ಲ, ಬಟ್ ನಮಗೆ ರಾತ್ರಿ ಹೊತ್ತು ಇಲ್ಲಿ ಚಿರತೆ ಅದ್ರ ಕಾಟ ಮತ್ತು ಬೇರೆ ಪ್ರಾಣಿಗಳ ಹಾವಳಿ ಇರೋದ್ರಿಂದ ಎಷ್ಟು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಓಪನ್ ಫೀಲ್ಡಲ್ಲಿ ಮಾಡ್ಕೊಳ್ಳೋದಾದರೆ ಇಷ್ಟೆಲ್ಲ ಖರ್ಚು ಬರೋದಿಲ್ಲ, ಆರಾಮಾಗಿ ಒಂದು 2 ಲಕ್ಷದಲ್ಲಿ ನೀವು ದನದ ಕೊಟ್ಟಿಗೆನ ಆರಾಮಾಗಿ ನಿರ್ಮಿಸ್ಕೋಬೋದು. ಹಾಗೆ ಇಲ್ಲಿ ನಂದು ಸ್ಟಾರ್ಟಿಂಗಲ್ಲಿ ಒಂದು 6 ಅಡಿ ನಂದು ಸ್ನಾನದ ಮನೆ ಮತ್ತು ಬಾತ್ರೂಮ್ಗೆ ಅಂತ ಜಾಗ ಹೋಗೋದ್ರಿಂದ ಇನ್ನೊಂದು 20 ಅಡಿ ಉಳಿದ್ರೂ ಅಲ್ಲೊಂದು 4 ಅಡಿಗೆ ಅಂತ ಲೆಕ್ಕ ಹಾಕೊಂಡ್ರು ಒಂದು 5 ಹಸು ಈ ಕಡೆ ಸೈಡಿಗೆ, ಆ ಕಡೆ ಸೈಡಿಗೆ ಒಂದು 5ರಿಂದ 10 ಕುರಿ ಕಟ್ಟುವಷ್ಟು ಜಾಗ. ಹಾಗೆ ಇನ್ನೂ ಸ್ವಲ್ಪ ಜಾಗದಲ್ಲಿ ನಾನು ಏನು ಫೀಡ್ ಮೂಟೆಗಳನ್ನೆಲ್ಲ ಇಟ್ಕೊಬೇಕಾಗುತ್ತೆ, ಅದಕ್ಕೆ ಜಾಗ. ಹಾಗೆ ಒಂದೆರಡು ಜಾತಿಯ ನಾಯಿನ ಸಾಕೋದಕ್ಕೆ, ಅಂದರೆ ನಾಯಿ ಕೆನಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸಪ್ಪಲ್ಲಿ 3 ಕೂಡ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಚ್ಚು ಕಡಿಮೆ ಇವೆಲ್ಲ ಅಂದರೆ ನಾನು ಈ ಹಸು, ನಾಯಿ, ಕುರಿ ತರೋದು ಬಿಟ್ಟು ಕೊಟ್ಟಿಗೆನ ಸಂಪೂರ್ಣ ಇದು ನಿರ್ಮಾಣ ಮಾಡೋದಕ್ಕೆ 4 ಲಕ್ಷ ಬೇಕು ಅಂತ ಹೇಳಿದ್ದಾರೆ. ಬಟ್ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಎಷ್ಟು ಖರ್ಚು ಬಂತು ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ಸಂಪು ಮತ್ತು ಈ ಒಂದು ಇಷ್ಟು ನಿರ್ಮಾಣಕ್ಕೆ ಹೆಚ್ಚು ಕಡಿಮೆ ಒಂದು 1 ಲಕ್ಷ ಹತ್ತತ್ರ ಖರ್ಚಾಗಿದೆ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ವಿವರಣೆಗಳನ್ನ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಇದರಲ್ಲಿ ಏನಾದರೂ ನಿಮಗೆ ಏನಾದರೂ ನಾನು ಮಾಡ್ತಾ ಇರೋದ್ರಲ್ಲಿ ತಪ್ಪು ಅನಿಸಿದರೆ, ಏನಾದರೂ ಸಜೆಷನ್ ಕೊಡಬೇಕು ಅಂತ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನನಗದು ತುಂಬಾ ಉಪಯೋಗ ಆಗುತ್ತೆ.
ಇಟ್ಗೆ ಇಟ್ಗೆ ಹಾಕ್ ಬನ್ನಿ ಹೊಸಿಯ ಇಬ್ರು ಸೇರ್ಕೊಂಡು.
ಯಾಕಂದರೆ ಇದ್ರ ಬಗ್ಗೆ ಅನುಭವ ಇಲ್ದಲೇ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಬಾರಲ್ಲ, ಎಷ್ಟೊತ್ತಾಯ್ತದ ನಾವು?
ಸೊ ನಿಮ್ಮ ಒಂದು ಮಾಹಿತಿನ ನನ್ನ ಜೊತೆ ಹಂಚ್ಕೊಂಡ್ರೆ ತುಂಬಾ ಉಪಯೋಗ ಆಗುತ್ತೆ.
ಎಷ್ಟು ಬಂದು ನಾಲ್ಕು ನಾ ಬಾಟ್ಲಿ ಬಾ ಸಂಪ ನಾನು.
ಸೊ ನನ್ನ ವಿಡಿಯೋನ ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ, ಈ ಒಂದು ಕಾರ್ಯದಲ್ಲಿ ನನಗೂ ಕೂಡ ಹೆಲ್ಪ್ ಮಾಡಿಕೊಡಿ ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ ವೀಕ್ಷಕರೇ. ಧನ್ಯವಾದಗಳು.